ದಿಲೀಪ್ ಅವರು, ಈಗ ಕಾರ್ಪೊರೇಟರ್ ಮತ್ತೆ ಕೌನ್ಸಿಲರ್ ಏನಿದ್ದಾರೆ ಅವರ ಅಧಿಕಾರವನ್ನ ಕಿತ್ಕೊಳ್ಳುವಂಥ ಅಥವಾ ದುರ್ಬಲಗೊಳಿಸುವಂಥ ಪ್ರಯತ್ನನ GBA ಭಾಗ ನೋಡಿದ್ರೆ?
ಸರ್, ಈಗ is completely unscientific sir. ಈಗ ನಟರಾಜ್ ಗೌಡ್ರು ಹೇಳ್ತಿದ್ದಾರೆ ಅಭಿವೃದ್ಧಿ ಆಗ್ಬಿಡುತ್ತೆ, ಬೆಂಗಳೂರು ಸಿಂಗಾಪುರ ಆಗ್ಬಿಡುತ್ತೆ, ಆ ರೀತಿ ಆಗ್ಬಿಡುತ್ತೆ, ಈ ರೀತಿ ಆಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ನಾವು ಅದನ್ನೇ ಕೇಳ್ತಿರೋದು, ಇವ್ರು 2.5 ವರ್ಷದಿಂದ ಮಾಡೋಕ್ಕಾಗದೇ ಇರ್ತಕ್ಕಂಥ ಅಭಿವೃದ್ಧಿನ ಈ ಮಿಕ್ಕದ 2.5 ವರ್ಷದಲ್ಲಿ ಹೇಗೆ ಮಾಡ್ತೀರಾ ನೀವು ಅಂತನ. 2.5 ವರ್ಷದಿಂದ ಬ್ಯಾಂಗ್ಳೂರ್ನಲ್ಲಿ ಒಂದು ಗುಂಡಿ ಮುಚ್ಚಕ್ಕಾಗ್ತಾ ಇಲ್ಲ. ಅವ್ರು ದಯಮಾಡಿ ಟ್ವಿಟರ್ ಹ್ಯಾಶ್ ಟ್ಯಾಗ್ನ ನೋಡಬೇಕು. ಟ್ವಿಟರ್ ಹ್ಯಾಶ್ ಟ್ಯಾಗ್ ಇವತ್ತೂ ಸಹ ನೀವು ಹೋಗಿ ಗಮನಿಸಿದ್ರೆ ಅಟ್ ಗುಂಡಿ ಬ್ಯಾಂಗ್ಳೂರ್ ಅಂತ ಇದೆ, ಬ್ರ್ಯಾಂಡ್ ಬೆಂಗಳೂರೇ ಗುಂಡಿ ಬ್ಯಾಂಗ್ಳೂರ್ ಆಗ್ಬಿಟ್ಟಿದೆ. ಸ್ವತಃ dk shivakumar ಏನು ಚಾಣಕ್ಯ, ಚುನಾವಣಾ ಚಾಣಕ್ಯ, ಕಾಂಗ್ರೆಸ್ನ ಚಾಣಕ್ಯ, ಅವರೇ ಉಸ್ತುವಾರಿ ಸಚಿವರಿರ್ತಕ್ಕಂಥದ್ದು. ಇವತ್ತಿರ್ತಕ್ಕಂಥ ರಿಜಿಸ್ಟ್ರೇಷನ್ ಸಮಸ್ಯೆ, ಇಲ್ಲಿರ್ತಕ್ಕಂಥ ಕಸದ ಸಮಸ್ಯೆ, ಸ್ವಚ್ಛತೆಯ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಬೆಂಗಳೂರಿನಲ್ಲಿ ಗುಂಡಿ ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ. ಇವರ ಸಚಿವರು ಹೇಳ್ತಾರೆ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆದಷ್ಟು ಬೆಂಗಳೂರಿನ ಅಭಿವೃದ್ಧಿ ಆಗಿದೆ ಅಂತ ಅರ್ಥ ಅಂತ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾರೆ.
ಹೌದು.
ಇವರೆಲ್ಲ ಯಾವ ಯೂನಿವರ್ಸಿಟಿ ಓದ್ಕೊಂಬತ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ಮತ್ತೆ ಇವ್ರು ಮಾಡಿರ್ತಕ್ಕಂಥ, ಇವ್ರು 70 ವರ್ಷದಿಂದ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕರ್ನಾಟಕವನ್ನು ಆಡಳಿತ ಮಾಡ್ತಲೇ ಇದ್ದಾರೆ. ಇಷ್ಟು ದಿನ ಅಭಿವೃದ್ಧಿ ಮಾಡೋಕ್ಕಾಗ್ದಲೇ ಇರ್ತಕ್ಕಂಥದ್ದು ಈ greater bengaluru ಮಾಡ್ಬಿಟ್ಟು 5 ಭಾಗ ಮಾಡ್ಬಿಟ್ಟು ನಾವು ಅಭಿವೃದ್ಧಿ ಮಾಡ್ಬಿಡ್ತೀವಿ ಅಂತ ಹೋಗ್ತಾ ಇದಾರಲ್ಲ, ಇದು ಖಂಡಿತ ಸುಳ್ಳು ಸರ್. ಇವ್ರ ಉದ್ದೇಶ ಇಷ್ಟೇ ಸರ್, it may be ಏನಾದ್ರೂ bbmp ಚುನಾವಣೆ ಒಂದೇ ಸಲ ಆದ್ರೆ ಯಾವುದೇ ಕಾರಣಕ್ಕೂ ನಾವು ಅಧಿಕಾರಕ್ಕೆ ಬರಲ್ಲ. ನಾವು ಮಾಡಿರ್ತಕ್ಕಂಥ ಬೆಲೆ ಏರಿಕೆ, ಭ್ರಷ್ಟಾಚಾರ, ನಡೀತಾ ಇರ್ತಕ್ಕಂಥ ಲೂಟಿಗಳು, ಅಭಿವೃದ್ಧಿ ಶೂನ್ಯ, ಇಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆಗಳು ಸರ್, ಏನ್ ನಡೀತಾ ಇದೆ ಸರ್? ಬ್ಯಾಂಗ್ಳೂರಿನಲ್ಲಿ ಬಂದು ಟೆರರಿಸ್ಟ್ಗಳು ತಗೊಳಾಕೊಂತಾರೆ, ಗುಜರಾತಿಂದ ಬಂದು ಹಿಡಿಬೇಕಾಗುತ್ತೆ ಪೊಲೀಸ್ನವರು. ಮೈಸೂರಿನಲ್ಲಿ ಹೋಗಿ ಉರ್ತಾ ಬೆಂಗಳೂರಾಗಿ ಕೂತ್ಕೊಂಡಿದೆ, ಉರ್ತಾ ಮೈಸೂರಾಗಿದೆ, ಉರ್ತಾ ಕರ್ನಾಟಕ ಆಗಿದೆ, ಅಲ್ಲಿಂದ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ ಇಡೀ ಕರ್ನಾಟಕಕ್ಕೆ. ಇವರು ವೀರೇಂದ್ರ ಪಪ್ಪಿ 2000 ಕೋಟಿ ಲೂಟಿ ಹೊಡೆದಿದ್ದಾನೆ. ಇವರ ಅನನ್ಯ ರಾವ್ ಏನು ಇವ್ರ ಜೊತೆ ಪರಮೇಶ್ವರ್ಗೆ ಚಿನ್ನ ಕೊಟ್ಟಿದ್ದಂತ ಅದೊಂದು ಕೇಸ್ನಲ್ಲಿ ತಗಲಾಕೊಂಡಿದ್ದಾರೆ. ಇವರೆಲ್ಲ ಮಿನಿಸ್ಟರ್ಸ್ಗಳು ಸಹ ಲಾಕ ಕೂತ್ಕೊಂಡಿದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಸಹ ಇವ್ರು ಹೇಳ್ತಾರೆ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ. 2.5 ವರ್ಷ ಬೆಂಗಳೂರಿನ ಕಣ್ಣಿಗೆ ಕಾಣಿಸ್ಲಿಲ್ವಾ? ಇವರು ಒಂದು ನಗರವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ 2.5 ವರ್ಷ ಬೇಕಾ? 70 ವರ್ಷದಿಂದ ನೀವೇ ಅಧಿಕಾರದಲ್ಲಿ ಇದ್ರಲ್ಲ ಸ್ವಾಮಿ, ನೀವೇನೇನ್ ಮಾಡಿದಿರಿ ಬೆಂಗಳೂರಿಗೆ? ಆಯ್ತು, ಇವ್ರು ಹೇಳ್ತಿದ್ದಾರೆ ಬಿಜೆಪಿ ಸೋಲುತ್ತೆ ಸೋಲಿನ ಭಯದಿಂದ ಅಂತ. ಸ್ವಾಮಿ, ನಮಗೆ ಸೋಲಿನ ಭಯ ಇಲ್ಲ. ನಾವು ಗೆದ್ದಿರ್ತಕ್ಕಂಥದ್ದು 4, ನಾವು MP seat ನಾವೇ ಗೆದ್ದಿರ್ತಕ್ಕಂಥದ್ದು, MLA seat ನಾವೇ ಜಾಸ್ತಿ ಇರ್ತಕ್ಕಂಥದ್ದು. ನಮಗೆ ಸೋಲಿನ ಭಯ ಇಲ್ಲ, ನಿಮಗೆ ಸೋಲಿನ ಭಯ ಇರ್ತಕ್ಕಂಥದ್ದು. ಇವತ್ತು ಕ್ಯಾಪೆಕ್ಸ್ ರೇಟ್ ನೋಡಿದೀರಾ? ಬ್ಯಾಂಗ್ಳೂರ್ ಕ್ಯಾಪೆಕ್ಸ್ ರೇಟ್ 28% ಡೌನ್ ಆಗಿದೆ. Capex rate, capital expenditure rate ಕಮ್ಮಿ ಆಯ್ತು ಅಂತಂದ್ರೆ ಅಭಿವೃದ್ಧಿ ಹೊರಟೋಯ್ತು, ಸತ್ತೋಯ್ತು ಅಂತ ಅರ್ಥ. ಇನ್ವೆಸ್ಟ್ಮೆಂಟ್ ಹಾಕ್ತಾ ಇಲ್ಲ. ಬ್ಯಾಂಗ್ಳೂರಿಗೆ ಬರ್ತಿರ್ತಕ್ಕಂಥ ಕಂಪನಿಗಳು ಆಚೆ ಹೋಗ್ತಾ ಇದಾವೆ. ಇಲ್ಲಿರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ನೋಡಿ, ವರ್ಕ್ ಫ್ರಮ್ ಹೋಮ್ ಕೊಡ್ತಾ ಇದ್ದಾರೆ ಸರ್. ನೀವು ಯಾವುದೇ ಕಂಪನಿಗಳು ಹೋಗಿ ಕೇಳಿ ಸರ್, ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋರು ನಿಮ್ಗೆ ಯಾಕೆ ವರ್ಕ್ ಫ್ರಮ್ ಹೋಮ್ ಕೊಡ್ತಾ ಇದ್ದಾರೆ ಅಂತ ಕೇಳಿ ಅವ್ರನ್ನ ಹೇಳ್ತಾರೆ, ಅವ್ರ ಸಮಸ್ಯೆಗಳು ಹೇಳ್ತಾರೆ. ಒಂದು, ಅವರು ಸರಿಯಾದ ಟೈಮಿಗೆ ಆಫೀಸ್ಗೆ ಹೋಗಕ್ ಆಗ್ತಾ ಇಲ್ಲ. ಒಂದು, ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆ, ನೀರಿನ ಸಮಸ್ಯೆ, ಕರೆಂಟ್ ಸಮಸ್ಯೆ, ಈ ರೀತಿ ನಾನಾ
ಅಲ್ಲ ಸರ್, ಈಗ
ಆ ಥರ ಯಾವ ಸಮಸ್ಯೆಗಳಿಲ್ಲ.
ಸಮಸ್ಯೆಗಳಿದಾವೆ. ಅಲ್ಲ sir,
GBA sir
ನೀರಿನ ಸಮಸ್ಯೆ, ಕರೆಂಟ್ ಸಮಸ್ಯೆ ಆ ಥರ ಯಾವುದಿಲ್ವೇ ಇಲ್ಲ.
ಈ ನಾನ್ ಇರ್ತಕ್ಕಂಥದ್ದು.
ಅಲ್ಲ, ಅದಕ್ಕೆ ಕಾರ್ಪೊರೇಟರ್ಗಳು, ಕೌನ್ಸಿಲರ್ಗಳು ಅದಕ್ಕಿಲ್ಲ ಸರ್,
ಆ ಥರ ಯಾವ್ದು ಇಲ್ವೇ ಇಲ್ಲ, ಇರ್ಬೇಕು ಅದಕ್ಕೆ.
ಸರ್ ಸರ್, ಈ ಸಮಸ್ಯೆಗಳು ಇದರಿಂದ GBA ಇಂದ ಹೆಂಗ್ ಬಗೆಹರಿಸ್ತಾರೆ?
ಸ್ವತಂತ್ರವಾಗಿ ಅವ್ರಿಗೆ ಅವಕಾಶ ಇದೆ ಅಲ್ಲಿ. ಹ್ಮ್ ಹ್ಮ್
ನೀವು ಅವಾಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಮುಖ್ಯಮಂತ್ರಿ ಅಧ್ಯಕ್ಷರು, dk shivakumar ಉಪಾಧ್ಯಕ್ಷರು.
ಹೌದು.
ಆಯ್ತು, ಇಷ್ಟಿದ್ದಕ್ಕ ನೀವು ಇದ್ರಲ್ಲ ಸ್ವಾಮಿ, ಉಪಮುಖ್ಯಮಂತ್ರಿಗಳೇ ತಾನೇ ಇರೋದು, ಮಿನಿಸ್ಟರ್ ಇರ್ತಕ್ಕಂಥದ್ದು ಇನ್ಚಾರ್ಜ್ ಮಿನಿಸ್ಟರ್, ನೀವು ಯಾಕೆ ಅಭಿವೃದ್ಧಿ ಮಾಡ್ಲಿಕ್ಕಾಗ್ಲಿಲ್ಲ? ಮುಖ್ಯಮಂತ್ರಿಗಳು ನೀವು ರಾಜ್ಯಕ್ಕೆ ಮುಖ್ಯಮಂತ್ರಿ ಇದ್ದೀರಲ್ಲ, ಬೆಂಗಳೂರಿಗೆ ಅಧ್ಯಕ್ಷರಾಗ್ಬೇಕಂತ ಏನಿಲ್ಲ.
ಕರೆಕ್ಟ್,
ನೀವು ಅಧ್ಯಕ್ಷರಾದ್ರೆ, ಉಪಮುಖ್ಯಮಂತ್ರಿಗಳು ಉಪಾಧ್ಯಕ್ಷರಾದ್ರೆ ಮತ್ತೆ ಮೇಯರ್ಗಳಿಗೆ ಏನ್ ಕೆಲಸ ಇರ್ತದೆ? ಮೇಯರ್ಗಳನ್ನ ಅಧಿಕಾರ ಕಿತ್ಕೊಂಡಂಗಲ್ವಾ ಇದು?
ಹೌದು.
ಮತ್ತೆ ಮೇಯರ್ಗಳದ ಒಂದು ಆಡಳಿತ ವ್ಯಾಪ್ತಿ ಏನಿದೆ ಅಂತ ನೀವು ಸ್ಪಷ್ಟಪಡಿಸ್ಬೇಕಲ್ವಾ? ನೀವೇ GBA ಸಂಪೂರ್ಣವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತೀರಿ, ನೀವೇ ಒಂದು ಸಮಿತಿ ರಚನೆ ಮಾಡ್ಕೊಂಡಿದ್ದೀರಿ. GBA ನಲ್ಲಿ ನಾವು ಹೋಗ್ಬಿಟ್ಟು GBA ನಲ್ಲಿ 5 ಜನ ಮೇಯರ್ ಮಾಡ್ತೀವಿ ಅಂತ ಅಂತೀರಿ. ಇದು ಯಾವ ಮಟ್ಟಕ್ಕೆ? It's completely unscientific sir.
ಅಂದ್ರೆ ಇದು ಅಂದ್ರೆ ಜನರ ಒಂದು ಅಭಿಪ್ರಾಯದ ಮೇರೆಗೆ, ಅಂದ್ರೆ ಜನರ ಅಭಿಪ್ರಾಯದ ಮೇರೆಗೆ ಇದು ಮಾಡಿದ್ದಲ್ಲ ಹಾಗಾದ್ರೆ.
ದಯಮಾಡಿ 100% ಅಲ್ಲ ಸರ್, ಇವರ ಒಂದು ಸ್ವಪ್ರತಿಷ್ಠೆಗೆ ಬಿದ್ದು ಇವ್ರಿಗೆ ಅದು ಯಾರು ಐಡಿಯಾ ಕೊಡ್ತಾರೋ ಗೊತ್ತಿಲ್ಲ. ಸ್ವತಃ ಇವರ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಇದರಿಂದ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ, ಆದಾಯ ಹೆಚ್ಚಿಗೆ ಆಗುತ್ತೆ, ಸಂಚಾರ ದಟ್ಟಣೆ ಕಮ್ಮಿ ಆಗುತ್ತೆ, ಸ್ವಚ್ಛತೆ ಸರಿಯಾಗುತ್ತೆ, ಕಸ ವಿಲೇವಾರಿ ಆಗುತ್ತೆ. ಅದು ಹೆಂಗೆ ಸರ್? ಉದಾಹರಣೆಗೆ ಈಗ ಈಸ್ಟ್ ವೆಸ್ಟ್ ಲೆಕ್ಕ ಹಾಕೊಂಬಿಡೋಣ ಸರ್. ಈಸ್ಟಿಂದ ಒಂದು ರಸ್ತೆ ಆಗಬೇಕು, ಉದಾಹರಣೆಗೆ ಮಹಾದೇವಪುರದಿಂದ ಪೀಣ್ಯ ಇಂಡಸ್ಟ್ರಿಗೆ ಒಂದು ರಸ್ತೆ ಆಗಬೇಕು ಅಂತ ಅನ್ಕೊಳ್ಳಿ. ಸೊ ಮೊದಲಿದ್ದು BBMP ಏನು ಮಾಡ್ತಾ ಇದ್ದ, ಒಂದು ರಸ್ತೆ ಕಂಪ್ಲೀಟ್ ಆಗಿ ಮಾಡ್ತಾ ಇದ್ದ. ಈಗ ಈಸ್ಟನ್ ಏನು ಮಾಡ್ತಾನೆ, ಅವನು ಒಂದು ಬಾರ್ಡರ್ ತಗೊಂಬಂದು ಸ್ಟಾಪ್ ಮಾಡ್ತಾನೆ, ವೆಸ್ಟ್ ಅಲ್ಲಿ ರಸ್ತೆ ಹಂಗೆ ನಿಂತಿರ್ತದೆ. ಎಲ್ಲಿ ವಿಕೇಂದ್ರೀಕರಣದಿಂದ ಅಭಿವೃದ್ಧಿ ಆಗುತ್ತೆ, ಸ್ವಚ್ಛತೆ ಎಲ್ಲ ಆಗುತ್ತೆ? ಈಸ್ಟನ್ ಅವ್ನು ನೇರಕ್ಕೆ ಮಾತ್ರ ಸ್ವಚ್ಛತೆ
ಈಗ ಪ್ರಭು
ಅಲ್ಲ,
ಮಾಡ್ಕೊಂತಾನೆ.
ಎಲ್ಲ, ಈಗ ಪ್ರಭು
ಸಮನ್ವಯತೆ ಮಾಡ್ಕೊಳ್ತಾರೆ ಬಿಡಿ, ಸಮನ್ವಯತೆ
ಅದನ್ನ
ಜಿಲ್ಲೆ ಜಿಲ್ಲಾ
ಮಾಡ್ಕೊಳ್ತಾರೆ.
ಸ್ವಚ್ಛತೆ ಪಡಿಸ್ಬೇಕು,
ಜಿಲ್ಲಾ ಆ ಥರ ನಿಂತೋಗದಾ? ಜಿಲ್ಲಾ ಜಿಲ್ಲೋ
ಹ್ಮ್ ಹ್ಮ್
ಅದನ್ನು ಸ್ವಚ್ಛತೆ ಪಡಿಸ್ಬೇಕು. ಸರ್, ಇದು ಜಿಲ್ಲೆದೇ ಹೇಳ್ತೀನಿ ಸರ್, MLA ಕ್ಷೇತ್ರಗಳು ಹೇಳ್ತೀನಿ.
ಈಗ
ಈಗ MLA ಕ್ಷೇತ್ರ ಯಾವುದೋ ಒಂದು ತೆಗೆದುಕೊಳ್ಳೋಣ ಸರ್, ನಮ್ಮ ತುಮಕೂರು ಡಿಸ್ಟಿಕ್ ಅಲ್ಲಿ ತೆಗೆದುಕೊಳ್ಳೋಣ, ಕೊರಟಗೆರೆ ಮಧುಗಿರಿ. ಕೊರಟಗೆರೆ ಬಾರ್ಡರ್ಗೆ ಆ MLA ಮಾಡಿರ್ತಾರೆ, ಮಧುಗಿರಿ ಬಾರ್ಡರ್ಗೆ ಆ MLA ಮಾಡೋಗಿರ್ತಾರೆ. ಆ ರಸ್ತೆಗಳೇ ಅಭಿವೃದ್ಧಿ ಆಗಿರಲ್ಲ. ಅವ್ರ ಕೆಲಸಗಳು ಅವ್ರು ಮಾಡ್ಕೊಂಡಿರ್ತಾರೆ, ಇವ್ರ ಕೆಲಸಗಳು ಇವ್ರು ಮಾಡ್ಕೊಂಡಿರ್ತಾರೆ. ನಮಗೆ ಬೇಕಾಗಿರೋದು ಬ್ಯಾಂಗ್ಳೂರ್ ಒಂದೇ, ಬೆಂಗಳೂರು ಅಭಿವೃದ್ಧಿ ಆಗ್ಬೇಕು, BBMP ಅಭಿವೃದ್ಧಿ ಆಗ್ಬೇಕು.
ಅಲ್ಲ, ಕೋಆರ್ಡಿನೇಷನ್ ಮೂಲಕ.
ಗೋಡೆ
ಅದನ್ನ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಸರ್? ಸಾಧ್ಯನೇ ಇಲ್ಲ. ಅಧಿಕಾರ ವಿಕೇಂದ್ರೀಕರಣದಿಂದ ಅಭಿವೃದ್ಧಿ ಆಗೋದಿಲ್ಲ, ಇನ್ನು ಸಮಸ್ಯೆಗಳು ಜಾಸ್ತಿ ಆಗ್ತವೆ.
ಎಸ್
ಇಲ್ಲ ಇಲ್ಲ, ಇದು
ಎಸ್ ಸರ್.
ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಗಳದು, ಮೇಯರ್ಗಳದು, ಇಲ್ಲಿರ್ತಕ್ಕಂಥ MLAಗಳದು, MPಗಳದು ಅವರ ಒಂದು ಕೆಲಸವನ್ನ ಕಿತ್ಕೊಂಡಂಗಾಗುತ್ತೆ.
ಇದು ಟ್ರೋಲ್ ಕಂಟೆಂಟ್, ಇದು ಟ್ರೋಲ್ ಆಗ್ಬಿಡ್ತೀರಾ ಇದಕ್ಕೆ. ಇಲ್ಲ ಇಲ್ಲ,
ಯಾಕೆ ಅಂತಂದ್ರೆ ಮುಖ್ಯಮಂತ್ರಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿ ಉಪಾಧ್ಯಕ್ಷರು, ಮತ್ತೆ ಬೇರೆಯವ್ರಿಗೆ ಏನ್ ಕೆಲಸ ಇರುತ್ತೆ?
ಅದು GBA ಕಾರ್ಪೊರೇಷನ್ ಕಾಲ, ಅದು
ನಿಜ ನಿಜ.
ಅಲ್ಲ ಗೊತ್ತಾಯ್ತು, GBAಗೆ ಇರುತ್ತೆ ನಟರಾಜ್
GBA ಅದು. ಇಲ್ಲ,
ಅದೇ ಅದೇ.
ಗೌಡ್ರೆ.
ಅಲ್ಲ
ಅದ್ ಹೆಂಗೆ ಅಧಿಕಾರ ಕಿತ್ಕೊಂಡು ಅದನ್ನ ವ್ಯಾಪ್ತಿ ಹೇಳಿ, ನಿಮ್ ವ್ಯಾಪ್ತಿ
ಈಗ ಈಗ ಇಲ್ಲ, ಈಗ ಪ್ರಭು ಪ್ರಭು ಈಗ ಪ್ರಭು ಪ್ರಭು ಪ್ರಭು
ನಟರಾಜ್ ಗೌಡ್ರೆ, ಅಲ್ಲ ಅಲ್ಲ ಅಲ್ಲ, ಈಗ
GBA council ವ್ಯಾಪ್ತಿ ಹೇಳಿ.
Prabhu ಪ್ರಭು
ಅಲ್ಲ, BDAನೋ ಅದಕ್ಕೆ BDA, BESCOM, BMTC ಎಲ್ಲನೂ GB ವ್ಯಾಪ್ತಿ ಸೇರಿಸ್ತಾ ಇದ್ದೀರಿ ಸರ್.
ಈಗ ನೋಡಿ, ಒಂದು ಸಿಂಪಲ್ 74th amendment ಪ್ರಕಾರ ಲೋಕಲ್ ಬಾಡಿ ಇದೆಯಲ್ಲ, ಅದಕ್ಕೆ ಒಂದು ಸ್ಟೇಟಸ್ ಇರ್ತದೆ, ಕಾನ್ಸ್ಟಿಟ್ಯೂಷನ್ ಸ್ಟೇಟಸ್ ಇರ್ತದೆ, ಅದಕ್ಕೆಲ್ಲೂ ತೊಂದರೆ ಬರೋದಿಲ್ಲ.
ಹೌದು
5 ಕಾರ್ಪೊರೇಷನ್ಗಳು ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತವೆ. ಇದು ಪ್ರಪಂಚದಾದ್ಯಂತ ಎಲ್ಲ ಮುಂದುವರೆದ ದೇಶಗಳಲ್ಲಿ ಇದು ಪ್ರೂವನ್. ದೆಹಲಿದಲ್ಲಿ ಫೇಲ್ಯೂರ್ ಆಗಿರ್ಬೋದೇನೋ ನಮಗೆ ಮಾಹಿತಿ ಇಲ್ಲ, ಯಾಕಂದರೆ ಅಲ್ಲಿ ಕೇಂದ್ರಾಡಳಿತ ಪ್ರದೇಶ ಆದ್ದರಿಂದ ಕೇಂದ್ರ ಸರ್ಕಾರ ನೇರವಾಗಿ ಹಸ್ತಕ್ಷೇಪ ಮಾಡೋದ್ರಿಂದ ಅಲ್ಲಿ ಗೊಂದಲ ಆಗಿರ್ಬೋದು, ಮುಂಬೈ ಆಗ್ಬೋದು.
ಹೌದು.
ನೋಡಿ, ಈ ಥರ ಮುಂದುವರೆದ ನಗರಗಳು, ಬೆಂಗಳೂರಿನಂಥ ಡೈನಮಿಕ್ ಸಿಟಿನಂತಲ್ಲಿ ಈ ಥರದ ಅಗತ್ಯ ಇದೆ, ವಿಕೇಂದ್ರೀಕರಣದ ಅಗತ್ಯ ಇದೆ. BJP ಕೂಡ ಆ್ಯಸ್ ಎ ಪೊಲಿಟಿಕಲ್ ಪಾರ್ಟಿ ವಿಕೇಂದ್ರೀಕರಣದ ಪರವಾಗಿದ್ದಾವೆ, ವಿಕೇಂದ್ರೀಕರಣದ ವಿರುದ್ಧವಾಗಿಲ್ಲ. ಆದರೆ ಅವ್ರಿಗೆ ಸಮಸ್ಯೆ ಏನಾಗ್ತಾ ಇದೆ, ನಮ್ಮ ವಾರ್ಡ್ಗಳನ್ನು ಇವ್ರಿಗೆ ಮನಸೋ ಇಚ್ಛೆ ವಿಂಗಡಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮರು ವಿಂಗಡಣೆ ಮಾಡ್ಬೇಕಾದ್ರೆ ಇವ್ರಿಗೆ ಬೇಕಾದ ಕಡೆ ಬಾರ್ಡರ್ಗಳು ಹಾಕ್ಕೊಂಡಿದ್ದಾರೆ, ಇವ್ರಿಗೆ ಬೇಕಾದಾಗೆ ಇಲ್ಲ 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 ಅದು ಕೇಳಿ, ಇಲ್ಲ ಇಲ್ಲ ಇಲ್ಲ,
ಎಸ್, that is ಅದೇ ಸಮಸ್ಯೆ ಆಗ್ತಾ ಇರೋದು, ಅನ್ಸೈಂಟಿಫಿಕ್ ಆಗಿ ವಿಂಗಡಣೆ ಮಾಡಿದೀವಿ ಅಂತ.
ಹೌದು
ಹಾಂ, ಅನ್ಸೈಂಟಿಫಿಕ್ ಅಲ್ಲ ಅದು, ಸೋಲಿನ ಭಯದ ಚಿಂತೆ ಅದು, ಚಿಂತೆ ಅದು.
ನೋ ನೋ
ಇಲ್ಲ ಇಲ್ಲ, ಸೈಂಟಿಫಿಕ್ ಅನ್ಸೈಂಟಿಫಿಕ್ಕು ನೋಡಿ, ಒಂದು ಅಧಿಕಾರಿಗಳು ಕೂತ್ಕೊಂಡು ಎಷ್ಟು ಜನ ವಿಸ್ತೀರ್ಣ ಇರಬೇಕು, ಎಷ್ಟು ಜನ ಇರಬೇಕು, ಯಾವುದು ಮುಖ್ಯ ರಸ್ತೆ ಇರಬೇಕು, ಯಾವುದು ರಾಜಕಾಲುವೆ ಹೋಗಬೇಕು, ಅದನ್ನು ಸೈಂಟಿಫಿಕ್ಕಾಗಿ ಕುಳಿತುಕೊಂಡು ಮಾಡಿದ್ದಾರೆ. ಇದು ಜನಗಳಿಗೆ ಅನುಕೂಲ ಆಗುವಂಥ ಯೋಜನೆಯೇ, ಅನುಕೂಲ ಆಗುವಂಥದ್ದೇ. ಈ ಚುನಾವಣೆಗಳಾದ ಮೇಲೆ ನೋಡಿ, ಮುಂದಿನ 20 ವರ್ಷ ನನ್ನ ಪ್ರಕಾರ ಮುಂದೆ ತಿರ್ಗಾ ಇನ್ನೂ ಜನಗಳು ಜಾಗ ಸೇರ್ಬೋದು ಇದಕ್ಕಿನ್ನ. ಯಾಕಂದರೆ ಬೆಂಗಳೂರು ಪಾಪ್ಯುಲೇಷನ್ನು ಈಗ 1 ಕೋಟಿ 50 ಲಕ್ಷ ಪಾಪ್ಯುಲೇಷನ್ ಇದೆಯಲ್ಲ, ಇದನ್ನು ಜಾಸ್ತಿ ಆಗುತ್ತೆ.
ಹೌದು
ಇನ್ನು 10 ವರ್ಷದಲ್ಲಿ 2 ಕೋಟಿ ಆಗುತ್ತೆ, ಇನ್ನು ಮತ್ತೆ 10 ವರ್ಷದಲ್ಲಿ 3 ಕೋಟಿ ಆಗ್ಬೋದು. ಈ ರೀತಿ ಪಾಪ್ಯುಲೇಷನ್ ಜಾಸ್ತಿ ಆಗ್ಬೋದು, ಇನ್ನೂ ವಿಸ್ತೀರ್ಣ ಆಗ್ಬೋದು, ಇನ್ನೂ ಅಮೆಂಡ್ಮೆಂಟ್ ಆಗಿ ಇನ್ನೂ ವಾರ್ಡ್ಗಳು ಇನ್ನೂ ಜಾಸ್ತಿ ಸೇರ್ಕೊಬೋದು. ನನ್ನ ಪ್ರಕಾರ ಅನದರ್ 20 ಇಯರ್ಸ್ ಆದಮೇಲೆ ನಾವು ನೀವು ಏನಾದ್ರು ಚರ್ಚೆಗೆ ಏನಾದ್ರು ಗಮನ ಕೊಟ್ಟರೆ ಇದು 600 ವಾರ್ಡ್ ಆಗ್ಬೋದು ಅನದರ್ 20 ಇಯರ್ಸ್ ಆದಮೇಲೆ.
ಹ್ಮ್
ಯಾಕಂದರೆ ನೀವು ಕಳೆದ 20 ವರ್ಷಕ್ಕೂ ಈಗೂ ನೋಡಿ, ಕಳೆದ 2010ರಿಂದನೇ ಇಲ್ಲಿಗೆ ಲೆಕ್ಕ ಹಾಕಿ 198 ವಾರ್ಡಿಂದ 25,000 ಓಟ್ಗಳು ಅಥವಾ 35,000 ಓಟ್ಗಳು ಅವರೇಜ್ ಇರ್ತಾ ಇದ್ದಿದ್ದು 1 ಲಕ್ಷ ಓಟೆಲ್ಲ ಇದ್ದಾವೆ.
ಹ್ಮ್
ಸಿ, ಮಹದೇವಪುರ ಮತ್ತು KR Puram ಎರಡೇ ಕ್ಷೇತ್ರ ಎಷ್ಟು ದೊಡ್ಡದಾಗಿದೆ, ಎಷ್ಟು ಜನಸಂಖ್ಯೆ ಇದೆ, ದಟ್ಟವಾದ ಜನಸಂಖ್ಯೆ ಇದೆ. ಇದಕ್ಕೆ ವಿಕೇಂದ್ರೀಕರಣನೇ ನೇರವಾಗಿ. ಯಾಕಂದರೆ ನೋಡಿ, ನಿಮ್ಗೆ 2020ರಲ್ಲಿ ಕೋವಿಡ್ ಟೈಮಲ್ಲಿ ಜನ ಪರಿತಪಿಸ್ಬಿಟ್ರು. ಒಬ್ಬ ಜನಪ್ರತಿನಿಧಿ ಇದ್ದಿದ್ರೆ, ಕಾರ್ಪೊರೇಟರ್ ಇದ್ದರೆ ಲೋಕಲ್ ಲೆವೆಲಲ್ಲಿ ಬೇಕಾಗಿತ್ತು ಅಂತ ನಮಗೂ ಅನಿಸ್ತಾ ಇತ್ತು, ಅಂತ ಕಾರ್ಪೊರೇಟರ್ ಇದ್ಬಿಟ್ಟು ಚೆನ್ನಾಗಿತ್ತಲ್ಲಪ್ಪ ಈ ಟೈಮಲ್ಲಿ ಅಗತ್ಯ ಇತ್ತು ಅಂತ.
ಹೌದು,
ಸಿ, ನಾವು 2023ರಲ್ಲಿ ಚುನಾವಣೆ ಬಂದರು, ಅಧಿಕಾರಕ್ಕೆ ಬಂದರೂ ಕೂಡ ಈ 2 ವರ್ಷಗಳ ಕಾಲ ಚುನಾವಣೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಈಗ ಕೋರ್ಟಲ್ಲಿತ್ತು, ಸುಪ್ರೀಂ ಕೋರ್ಟಿಂದ ಆರ್ಡರೂ ಆಗಿದೆ, ನಾವು ಚುನಾವಣೆ ಮಾಡಲೇಬೇಕು, ಫೆಬ್ರವರಿ ಮಾಡೇ ಮಾಡ್ತೀವಿ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ಕೈ ಜೋಡಿಸಬೇಕಾದಂಥವ್ರು BJP ಸೋಲು ಗೆಲುವು ನೋಡ್ಕೋಬಾರ್ದು, ಬೆಂಗಳೂರಿನ ಅಭಿವೃದ್ಧಿ ನೋಡಬೇಕು.
ನಮ್ಮನ್ನು ವಿಶ್ವಾಸ ತಗೊಂಡ್ರೆ ಕೈ ಜೋಡಿಸ್ತೀವಿ ಸರ್.
ಬೆಂಗಳೂರಿನಲ್ಲಿ
ಖಂಡಿತ. ಅಲ್ಲ ಸರ್, ಟೌನ್ ಪ್ಲಾನಿಂಗ್
ಕೇಳಿ ಕೇಳಿ, ಈಗ
4
ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತಂದ್ರೆ.
ನಿಮಗೆ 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 ಗೊತ್ತಿರಬೇಕು, ಇದನ್ನ ಈ ಥರ ಒಂದು 5 ಕಾರ್ಪೊರೇಷನ್ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮೊದಲ ಸರ್ಕಾರದಲ್ಲಿ BS Patil ನೇತೃತ್ವದಲ್ಲಿ ಒಂದು
ಗಂಟೆಗೆ ಮೀಟಿಂಗು, 12 ಗಂಟೆಗೆ welcome ಮಾಡ್ತಾರೆ, ಹೆಂಗ್ ಹೋಗ್ಲಿಕ್ಕಾಗತ್ತೆ ಸರ್?
ಹೌದು
ಸಮಿತಿ ಮಾಡಿದ್ರು, ತಮಗೆ ಗೊತ್ತಿದೆ. ವರದಿ ಅವರು ಕೊಟ್ಟಿದ್ರು, 5 ಮಾಡಿ ಅಂತಲೇ ಅವರು ವರದಿ ಕೊಟ್ಟಿದ್ರು. ಸಿ, ಇದೇನಂದರೆ ಸುಮ್ಮನೆ ಏಕಾಏಕಿ ತರಾತುರಿ ಮಾಡುವಂಥದ್ದಲ್ಲ. 10 ವರ್ಷಗಳ ಕಾಲ ಇದು ಆಲ್ಮೋಸ್ಟ್ ಚರ್ಚೆಗೆ ಬಂದು 2000 ಸುರೇಶ್ ಕುಮಾರ್ ಅವರು, ಮಾನ್ಯ ಸುರೇಶ್ ಕುಮಾರ್ ಅವರು ಲಾ ಮಿನಿಸ್ಟರ್ ಇದ್ದರು ಆ ಟೈಮಲ್ಲಿ, 2012 ಅನ್ಸುತ್ತೆ. ಆ ಟೈಮಲ್ಲಿ ಅವರೇ ಒಂದು ಪ್ರಪೋಸಲ್ ಇತ್ತು, ಇದು 3 ಭಾಗವಾಗಬೇಕು ಅಂತ ಆ ಟೈಮಲ್ಲಿ 13 ವರ್ಷದ ಮುಂಚೆ. ಈಗ ನಾವು 5 ಭಾಗ ಮಾಡಿ ವಿಕೇಂದ್ರೀಕರಣ ಮಾಡ್ತಾ ಜನರಿಗೆ ಅನುಕೂಲ ಆಗುತ್ತೆ, ಅಧಿಕಾರ ಜನಗಳಿಗೆ ಮೂಲಭೂತ ಸೌಕರ್ಯಗಳು ಮನೆ ಬಾಗಿಲಿಗೆ ಹೋಗುತ್ತದೆ, ಅದು ಮೂಲ ಉದ್ದೇಶ. ಸಿ, ಅದರೊಳಗೆ ನೀವು GBA ಇಟ್ಕೊಂಡಿದ್ದೀರಾ ನೋಡಿ, ಸಮನ್ವಯತೆ ಬೇಕು. ಎಲ್ಲ ವಿಭಾಗಗಳಲ್ಲಿ ಎಲ್ಲ ಆಡಳಿತ ಏನಿದಾವಲ್ಲ, ಎಲ್ಲ ಇಲಾಖೆಗಳದ್ದು ಸಮನ್ವಯತೆ ಮಾಡಿ ಒಳ್ಳೆ ಅಭಿವೃದ್ಧಿ ಆಗೋದಾದರೆ ಅದಕ್ಕೆ ಪೂರಕವಾದ ಸಲಹೆಯನ್ನು BJP ಕೊಡ್ಬೋದು. ಪೂರಕ ಸಲಹೆ ಏನು ಗೊತ್ತಾ?
ಹೌದು.
BJPನಲ್ಲಿ ಬೆಂಗಳೂರಿನಲ್ಲಿ BJPಯವರು 15 ಶಾಸಕರಿದ್ದಾರಲ್ಲ, 3 ಜನ ಸಂಸದರಿದ್ದಾರಲ್ಲ, ಅವರು ಕೂಡ ನಾವು ಕೂಡ ಕೇಂದ್ರ ಸರ್ಕಾರದಿಂದ ಏನೋ ಅನುದಾನ ತೊಗೊಂಡ್ಬರ್ತೀವಿ, ನಿಮಗೆ ಕೆಲಸ ಮಾಡಿಕೊಡ್ಲಿಕ್ಕೆ ಅನುಕೂಲ. 3 ಜನ ಸಂಸದರು, ನೀವೇ ಹೇಳಿ ಪ್ರಭು ಅವರೇ, ಕಳೆದ 15 ವರ್ಷಗಳಿಂದ ಅವರೇ ಇದ್ದಾರೆ ಸಂಸದರು. ಯಾರಾದರೂ BJP ಸಂಸದರು ಬೆಂಗಳೂರಿಗೆ ಈ ಯೋಜನೆ ತೊಗೊಂಬರ್ತೀವಿ. ಸಬರ್ಬನ್ ರೈಲು ನಾವು ಯೋಚನೆ ಮಾಡಿದ್ವಲ್ಲ, ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಪ್ರೂವ್ ಮಾಡಿದ್ರು, 2011ರಲ್ಲಿ 12ರಲ್ಲಿ ಅಪ್ರೂವ್ ಮಾಡಿದ್ರು. ಆ ಸಬರ್ಬನ್ ರೈಲಿಗೆ ನಮ್ಮದು ಸರ್ಕಾರ ಹೋದ ಮೇಲೆ ಇಲ್ಲಿವರೆಗೂ ಪ್ರಾಜೆಕ್ಟ್ಸ್ ಆಗೇ ಇರ್ತದೆ. 17,000 ಕೋಟಿ, 18,000 ಕೋಟಿ ನಾವು ಹೇಳ್ತಾನೆ ಇರ್ತೀವಿ, ಚರ್ಚೆ ಮಾಡ್ತಾನೆ ಇರ್ತೀವಿ. ನೀವು ಕರಾರುವಕ್ಕಾಗಿ ನಮಗೆ ಸಬರ್ಬನ್ ರೈಲು ಇಂಪ್ಲಿಮೆಂಟ್ ಆಗಲಿಲ್ಲ. ಇಲ್ಲಿಂದ ರಾಮನಗರಕ್ಕೆ, ಇಲ್ಲಿಂದ ತುಮಕೂರಿಗೆ, ಇಲ್ಲಿಂದ ಕೋಲಾರ್ಗೆ, ಇಲ್ಲಿಂದ ದೇವನಹಳ್ಳಿಗೆ ಏರ್ಪೋರ್ಟ್ಗೆ ಸಬರ್ಬನ್ ರೈಲು ಇನ್ಕ್ರೀಸ್ ಮಾಡ್ಬೋದಾಗಿತ್ತು. ದಟ್ಟಣೆ ಕಡಿಮೆ, ದಟ್ಟಣೆ
ಹೌದು ಅಲ್ಲ, ಬಟ್ ಈಗ ರಾಜ್ಯ ನೆಕ್ಸ್ಟ್ GBA sir, ಈಗ ಮುಖ್ಯಮಂತ್ರಿಗಳ ಕೈಲಿರುತ್ತೆ, CM DCM ಕೈಲಿರುತ್ತೆ. ನೀವು ಮುಂದೆ ರಾಜಕೀಯ ಮಾಡ್ತೀರಿ, BJP councillor ಅಥವಾ ಅವ್ರ ಕಾರ್ಪೊರೇಟ್ ಕಡೆ ಕಡಿಮೆ ಕೊಡ್ತೀರಿ.
ನೋಡಿ, ಇಲ್ಲ ಆ ಥರ ಮಾಡೋಕ್ಕೆ ಸಾಧ್ಯ ಆಗಲ್ಲ.
ಈಗ ಕೊಡ್ತಾ ಇಲ್ಲ, 20-25 ಕೋಟಿ 50 ನೀವು ಅಷ್ಟು 50 ತಗೋತಾ ಇದ್ದೀರಿ.
ಈಗ ನೋಡಿ, ಅದು ನೋಡಿ, ಅದು ಸ್ವಾಭಾವಿಕ ಇರ್ತದೆ. BJP ಇದ್ದಾಗ 0 ಕೊಟ್ಟಿದ್ರು, ನಾವು 0 ಕೊಡ್ತಾ ಇಲ್ಲ.
ಹೌದು,
BJP ಇದ್ದಾಗ 0 ಕೊಟ್ಟಿದ್ರು ನಮಗೆ. ಬೊಮ್ಮಾಯಿ ಸರ್ಕಾರದಲ್ಲಿ 0 ಬಂದಿತ್ತು. ಮಾನ್ಯ ರಾಮಲಿಂಗ ರೆಡ್ಡಿ ಅವರೇ ಸದನದಲ್ಲೇ ಎತ್ಬಿಟ್ಟು ಮಾತಾಡಿದ್ರದನ್ನ, ಆಯ್ತಾ? ನಾವೇನು ಹೇಳ್ತೀವಿ, ನಮ್ಮ ಶಾಸಕರಿಗೆ 50 ಕೋಟಿ ಕೊಟ್ಟಿರ್ಬೋದು, ಅವ್ರಿಗೆ 25 ಕೋಟಿ ಹಣ ಬಿಡುಗಡೆ ಆಗಿದೆ. ಅದಲ್ಲದೆ ಮುಖ್ಯಮಂತ್ರಿಗಳು ನೇರ ಬಿಡುಗಡೆ ಅಲ್ಲದೆ ಎಲ್ಲ ಇಲಾಖೆಗಳು, ರಾಜ್ಯದಲ್ಲಿರ್ತಕ್ಕ ಎಲ್ಲ ಇಲಾಖೆಗಳಲ್ಲಿ ಹೋಗಿ ಕೆಲಸ ಮಾಡಿಸ್ಕೋಬೇಕಾದ್ದು ಅಲ್ಲಿನ ಸ್ಥಳೀಯ ಶಾಸಕರಿರ್ತದೆ. ಏನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅದು ಇವ್ರಿಗೆ ಇವ್ರಿಗೆ ಅಂತ ತಾರತಮ್ಯ ಮಾಡೋದಿಲ್ಲ, ಆಯ್ತಾ? ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ, RDPR ಡಿಪಾರ್ಟ್ಮೆಂಟಲ್ಲಿ, ಗ್ರಾಮೀಣಾಭಿವೃದ್ಧಿ, ನಗರಾಭಿವೃದ್ಧಿ, ಬಹಳ ಇಲಾಖೆಗಳಿದ್ದಾವೆ. ಕೆಲಸ ಮಾಡಿಸ್ಕೋಬೇಕಾದ ಹೊಣೆಗಾರಿಕೆ ಶಾಸಕರಿರ್ತದೆ. ಮನೇಲಿರ್ತಕ್ಕಂಥ BJP ಶಾಸಕರು ಬೀದಿಗೆ ಬಂದಿಲ್ಲ, ಕೆಲಸ ಮಾಡಿಲ್ಲ ಅಂದರೆ ಅದಕ್ಕೆ ಹೊಣೆಗಾರಿಕೆ ಕಾಂಗ್ರೆಸ್ ಸರ್ಕಾರ ಆಗೋದಿಲ್ಲ.
ನಿಜ.
ಇದು ಇಂಪಾರ್ಟೆಂಟ್. ನೋಡಿ, ನೀವು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ನೋಡಿ, ಶಾಸಕರು ಈಚೆಗೆ ಬರಲ್ಲ ರೀ, ಕೆಲಸನೇ ಮಾಡಲ್ಲ ರೀ BJP ಶಾಸಕರು. ಸೊ ಏನು ಮಾಡೋಣ, ರಾಜಾಜಿನಗರ ಜನತೆಯ ಪಾಡೆಂಥದ್ದು ಇಷ್ಟು ಅನುಭವಿಸ್ಬಿಟ್ರು 20 ವರ್ಷ ಅವರು.
ಸರ್, ಅವರ ಪಾಪ ಅವ್ರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ, ಅವ್ರು ಏನೇನು ಕೆಲಸ ಮಾಡ್ತಿದ್ದಾರೆ ಅಂತೇಳಿ.
ಈ ಮುಂದಕ್ಕೆ ಬದಲಾವಣೆ ಅವರು ಪಾರ್ಕಲ್ಲಿ ಒಂದು ರೌಂಡ್ ಸುತ್ತಬಿಟ್ಟು, ಕಾಫಿ ಕುಡಿದು ಮನೆಗೆ ಹೋಗ್ಬಿಟ್ರೆ ಆಗಲ್ಲ,
ಪಾಪ ಅವ್ರ ಬಗ್ಗೆ ಮಾತಾಡೋದು ಬೇಡ ಸರ್. ಇನ್ನೊಂದು ನಾನು
ಇಲ್ಲ ಸರ್, ಬರ್ತೀನಿ
ಹಂಗಾಗಲ್ಲ. ಬಟ್ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ,
let me answer sir,
ಬರ್ತೀನಿ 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 ದಿಲೀಪ್ ಅವ್ರೆ,
ಅದಕ್ಕೆ
let me answer.
ಬರ್ತೀನಿ.
ಪ್ರಭು, ಅದಕ್ಕೆ ಇಂಪಾರ್ಟೆಂಟ್ ಏನು ಗೊತ್ತಾ, ಈ GBA ಇದೆಯಲ್ಲ, ಇದು ಮೇನ್ ಬಾಡಿ ಇದ್ರೂ ಕೂಡ ಕಾರ್ಪೊರೇಷನ್ಗಳು ಯಾವುದೇ ರೀತಿಯ ಕಾರ್ಪೊರೇಷನ್ಗಳು ಹಸ್ತಕ್ಷೇಪ ಇರೋದಿಲ್ಲ, ನಂಬರ್ 1.
ಓಕೆ.
ನಂಬರ್ 2, ಸಮನ್ವಯತೆ ಮತ್ತು ಸಂಪನ್ಮೂಲ ಸರ್ಕಾರದಿಂದ ಬರಬೇಕಲ್ಲ, ಅದಕ್ಕಾಗಿ GBA ಅಗತ್ಯ ಇದೆ. ಇದರೊಳಗೆ ಏನಾದ್ರು ಉಳುಕು ನಡೀತಾ ಇದೆ BJPಯವರು, ಆಶ್ಚರ್ಯ ಆಗ್ತದೆ.